ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷರು ಅವ್ರ ಗುಟ್ಟು ನಾವು ಹೇಳ್ಕೊಡಬೇಕು ಇಪ್ಪತ್ತೆಂಟು ವರ್ಷ ನಾನು ಎಂ ಎಲ್ ಎಂಗೆ ಅಂತ ವಾಟ್ಸಪ್ ಬಂದ್ರೆ ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷ ನೆನಕೊಡಬೇಕಾದ್ರೆ ಎಷ್ಟು ವಿಶ್ವಾಸವನ್ನ ಗಳಿಸಿದ್ದಾರೆ ಊರಲ್ಲಿ ಇದು ಚೋಡೇಗೌಡರ ಸಾಕ್ಷಿ ನಮ್ಮ ನಾಗರಾಜ್ ನನ್ನ ಹಿತೈಷಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಕಾಂಗ್ರೆಸ್ ಇಂದ ನಾನ್ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿದ್ವಿ ನಾನು ಸೋತೆ ಬಹಿಶಾ ಮಾನಧರಲ್ಲಿ ಅವರು ಗೆದ್ದರು ಎರಡನೇ ಬಾರಿ ಕೂಡ ಇಬ್ರು ಗೆದ್ದು ಒಂದೇ ವಿಧಾನಸೌಧ ಕೆಲಸ ಮಾಡ್ತಾ ಇದ್ದೀವಿ ಅಂತ ಭಾಗ್ಯ ಸಿಕ್ಕಿರ್ತಕ್ಕಂಥ ನಾನು ಅಣ್ಣನ ಸಮಾನವಾಗಿರ್ತಕ್ಕಂಥ ಕೆ ವಿ ನಂಜನಗೌಡರು ಬೀಜ ಜೆ ಡಿ ಎಸ್ ಗಿಡ ಕಾಂಗ್ರೆಸ್ ಅಲ್ಲ ಬೀಜ ಜೆ ಡಿ ಎಸ್ ದೇವಗೌಡರು ಗಿಡ ಮತ್ತು ಸಿದ್ದರಾಮಯ್ಯ ಏನಿಲ್ಲ ಸರ್ ನಮ್ಮ ಇತ್ಯಾದೇಶಿಗಳು ಸದಾ ಸದಾ ನಿರ್ಮುಖ ಇರ್ತಕ್ಕಂಥ ರಜೇಗೌಡರು ಹಾಗೂ ವೇದಿಕೆ ಮೇಲೆ ಆಸೆ ಆಗಿರ್ತಕ್ಕಂಥ ಅನಸಮಾನ ಆಗಿರ್ತಕ್ಕಂಥ ನನಗೆ ಬೆಂಬಲ ಇರ್ತಕ್ಕಂಥ ನಮ್ಮ ಗೋವಿಂದ್ ಸರ್ ಅವರು ಹಾಗೂ ನಮ್ಮ ಎಂ ಬಿ ಅವರು ಹಾಗೂ ಅಣ್ಣನ ಬಗ್ಗೆ ನಾನು ಕೇಳಿದ್ದೆ ತುಂಬಾ ಅತೃಪ್ತಿ ನೋಡಿರ್ಲಿಲ್ಲ ಮನೆ ಇವ್ರ ಬಗ್ಗೆ ನಮ್ಮ ರಾಮಲಿಂಗ್ರು ಹೇಳ್ತಿದ್ರು ಇವರು ನಮ್ಮ ಬಿಶನ ಬಗ್ಗೆ ನಮ್ಮ ಮುಜರಾಯಿ ಇಲಾಖೆ ಸಚಿವರಾಗಿರ್ತಕ್ಕಂಥ ನಮ್ಮ ರಾಮಗಳ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ರು ಅವರೇ ಕರೆದು ನನಗೆ ಲೆಟರ್ ಕೊಡು ನಿಮ್ಮ ಮೂರು ದೇವಸ್ಥಾನ ದುಡ್ಡು ಹೇಳಿದ್ರು ಕೇಳಿದ್ರು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ನಾಯಕರು ಇವತ್ತು ಬಹುಶಃ ಒಂದು ಯುಗಾದ ಹಬ್ಬದಲ್ಲಿ ಇದೆ ಹೇಳಿ ಎಲ್ಲ ಜೆ ನಾಯಕರು ಒಂದೇ ವೇದಿಕೆ ಮೇಲೆ ಕೂತಿದ್ವಿ ತುಂಬಾ ಸಂತೋಷ ಆಗ್ತಾ ಇದೆ ಸೊ ಅದರಿಂದ ಅಧಿಕಾರಿಗಳು ಕೂಡ ತುಂಬಾ ಉನ್ನತವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಕಿರಣ್ ಇರ್ಬೋದು ಮತ್ತೆ ನಮ್ಮ ಶ್ರೀರಾಮ್ ಇರ್ಬೋದು ಅಧಿಕಾರಿ ತುಂಬಾ ಚೆನ್ನಾಗಿ ಇದ್ದಾರೆ ಒಂದೇ ನಾನು ಒಂದೇ ಮತ ಹೇಳ್ತೀನಿ ಚೋಳು ಕಾಂಗ್ರೆಸ್ ನಮ್ಮ ಡಿ ಜೆಡಿಎಸ್ ಆದ್ರೂ ಕೂಡ ಊರಿನಲ್ಲಿ ಇವರಿಬ್ರು ಒಂದಾದ್ರೆ ಅಭಿವೃದ್ಧಿ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಗೊಂದು ಕಾಳಜಿ ಮಾಡಿದೆ ಇದಕ್ಕಿಂತ ಬೇರೆ ಬೇಡ ಯಾವಾಗಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಊರು ಅಭಿವೃದ್ಧಿಗೋಸ್ಕರ ಬಂದಾಗ ಕಲ್ಯಾಣ ಮಾಡ್ತಾ ಇರ್ಬೋದು ಊರು ಸ್ಕೂಲ್ ಇರ್ಬೋದು ಆ ಕಾಲುವಿನ ಬಗ್ಗೆ ಹೋಗ್ಬೇಕು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಬಹುಶಃ ಎಲ್ಲಾ ಊರ್ನಲ್ಲಿ ಕಾಲುವಿನ ಬಗ್ಗೆ ಸ್ವಲ್ಪ ಪಾಸ್ಆರ್ ಮಾಡ್ತಾರೆ ಬಟ್ ಈ ಊರಲ್ಲಿ ಆ ಕಾಲು ನೋಡಲು ಖುಷಿ ಆಗುತ್ತೆ ಎಷ್ಟು ಚೆನ್ನಾಗಿ ಇವ್ರು ಇಟ್ಕೊಂಡಿದ್ದಾರೆ ಒಂದು ಬಾಂಧವ್ಯವನ್ನ ನನ್ನ ಮನೆ ಕಾಡಪುರ ಜೊತೆ ನನ್ನ ನಗರದ ಜೊತೆ ಹೋದಾಗ ನಮ್ಮ ಆ ಕಾಲ ಮಾತಾಡ್ತದೆ ಅಂತ ಹೇಳ್ತಿದ್ರು ಸೊ ಆ ಬಾಂಧವ್ಯವನ್ನ ಯಾವ ಊರಲ್ಲಿ ಬೆಳೆಸ್ಕೊಂತಾರೆ ಆ ಊರು ತುಂಬಾ ಉದ್ದಾರ ಆಗ್ತದೆ ಅಂದ್ರೆ ಅಭಿವೃದ್ಧಿ ಆಗ್ತದೆ ಇವ್ರು ರೋಡ್ ಇರ್ಬೋದು ಸ್ಕೂಲ್ ಇರ್ಬೋದು ಇದು ಡೈಲಿ ಎಲ್ಲ ಯಾರು ಕಲ್ಯಾಣ ಮಾಡ್ಬೇಕಂ ಬಹುಶಃ ಸೊ ಬಹುಶಃ ಇವರು ಬಂದಾದ್ಮೇಲೆ ಮನೆ ಚಾಮುಂಡಿಗೆ ಹೋಗಿದ್ದೆ ಒಂದ್ ದೊಡ್ಡ ಕಟ್ಟಡ ಈಗ ಬರ್ತಾ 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 ಇದೆ ಉದ್ಘಾಟನೆ ಮಾಡಿದೆ ಡಬಲ್ ಡೋ ಅಂದ್ರೆ ಎರಡು ಮಾರಣಿ ಮಾಡಿದ್ದಾರೆ ಅಂದ್ರೆ ನಾವು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮುನ್ನುಗ್ತಾ ಇದೆ ಒಳ್ಳೆ ಅಧ್ಯಕ್ಷರು ಬಂದಾಗ ಒಳ್ಳೆ ಕಾರ್ಯದರ್ಶಿ ಬಂದಾಗ ಆ ಸಂಘದ ಒಂದು ಉದ್ದಾರಕ್ಕೋಸ್ಕರ ಇಂಪ್ರೂವ್ಮೆಂಟ್ ಆಗುತ್ತೆ ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಅಧ್ಯಕ್ಷರು ನಿಮ್ ಇಬ್ಬರ ಒಂದು ಒಗ್ಗೂಡು ಚೆನ್ನಾಗಿದ್ರೆ ಆ ಸಂಘ ಚೆನ್ನಾಗಿದ್ರೆ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ರೇವಣ್ಣ ಬರಬೇಕಾಗಿತ್ತು ಸೊ ನಾವು ಅವರು ಡೇಟ್ ಇಲ್ಲದ್ರಿಂದ ನಾವು ಬೇಗ ಮುಗಿಸ್ಬಿಡ್ವಿ ಇದನ್ನ ಕಾರ್ಯಕ್ರಮ ಕರಿಬೇಕಾಗಿತ್ತು ಸೊ ಅವರು ಡೇಟ್ ಲೋಕ ನಾವು ನಂಜಗೌಡ ಸಾಹೇಬ್ ಅಂತ ಈ ಕಾರ್ಯಕ್ರಮವನ್ನು ಮುಗಿಸಿದ್ವಿ ಸೊ ಒಂದೇ ಒಳ್ಳೆ ಅಧ್ಯಕ್ಷ ಸಿಕ್ಕಿದಾಗ ಅಭಿವೃದ್ಧಿ ಒಳ್ಳೇದಾಗುತ್ತೆ ಇವತ್ತು ಬಹುಶಃ ನನ್ನ ಮೂರ್ ಸಾವಿರ ವರ್ಷದಿಂದ ಸಂಸದರು ಮೂವತ್ ಸಾವಿರ ವರ್ಷದಿಂದ ಗೆಲ್ಸಿದ್ರಿ ಒಂದೇ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ನಾವು ತಾಳ್ಮೆ ಕಳ್ಕೊಂಡಿದೀವಿ ನಾವು ಎಲ್ಲ ಮಾಡ್ಕೊತೀವಿ ತಾಳ್ಮೆ ನಾವು ನಾನು ಇವತ್ತು ಬಿಟ್ಟು ಹೋಗಿಲ್ಲ ಅದಕ್ಕೆ ಕಾಂಗ್ರೆಸ್ ಇರ್ಬೇಕು ಬಿಜೆಪಿ ಜೆಡಿಎಸ್ ಇಡೀ ನಮ್ಗೆ ಜೆಡಿಎಸ್ ಹೋರಾಟ ಮಾಡಿ ಗೆಲ್ಸಿದ್ರಿ ಹದಿನೈದು ವರ್ಷ ಅಧಿಕಾರದ ಗೆಲ್ಸಿದ್ವಿ ಏನಂದ್ರೆ ನಾವು ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಬಹುಶಃ ಇವತ್ತು ಸೋತಿದೀವಿ ನಾಳೆ ಗೆಲ್ತೀವಿ ನಾವು ಕಾಯ್ಬೇಕು ಎಲ್ಲ ದಿವಸ ಕಾಯ್ಬೇಕು ಸೊ ಅದ್ರ ಮಧ್ಯೆ ನಾವು ನೈವೇಷನ್ ಮಾಡೋದು ಪಕ್ಷಾಚರಣೆ ಮಾಡೋದು ಮಾಡಿದ್ರೆ ಕಷ್ಟ ಆಗ್ತದೆ ಅಂತ ಇದರ ಅಭಿವೃದ್ಧಿ ಕೆಲಸ ಇಡೀ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡ್ಲಿ ನಿಮ್ಮ ಅಭಿವೃದ್ಧಿ ನಾನು ಹಿಂದೆ ಅಂತ ಮಹಾನ್ವಾದ ಕಟ್ಟಡಗಳು ಇನ್ನೂ ಜಾಸ್ತಿ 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 ಆಗ್ಲಿ ಪ್ರತಿ ಕಟ್ಟಡಕ್ಕೂ ಇವತ್ತು ಇವತ್ತು ಮಾಡ್ತೀನಿ ಸರ್ ಎಲ್ಲೆಲ್ಲಿ ಕನ್ನಡ ಕಟ್ತೀರಿ ಎಲ್ಲೆಲ್ಲಿ ಹಾಲು ಉತ್ಪಾದಕರ ಕನ್ನಡ ಕಟ್ತೀರಿ ನನ್ನ ಶಾಸಕ ನಿಧಿಯಿಂದ ಪ್ರತಿ ಕನ್ನಡಕ್ಕೂ ಒಂದ್ ಲಕ್ಷ ರೂಪಾಯಿ ನಾನು ಎಲ್ಲೆಲ್ಲಿ ಕನ್ನಡ ಕಟ್ಟಿ ನನ್ನ ಅಮೌಂಟ್ 필미티, 워버리, 필더, 잤, 붓, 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 ��, 붓, <reprodu divan romance> <matches> ಕುಸು ಕುಸು ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಕೋಬಾರ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಗೆ ಅಧಿಕಾರ ಇಲ್ಲ ನಿನ್ನೆ ಒಂದು ಒಂದು ಅಮೌಂಟ್ ಬಿಡುಗಡೆ ಕೋಲಾರ ಜಿಲ್ಲೆಗೆ ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡು ನಾನು ನೋಡ್ಬೋದು ನಿಮ್ಮ ಹೇಳ್ತೀನಿ ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಕೆಜ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಾರೂರಿಗೆ ಒಂದು ಕೋಟಿ ಕೋಲಾರಿಗೆ ಒಂದು ಕೋಟಿ ಎಸ್ ಎನ್ ಮ್ಯಾನ್ಸಾಮ್ ಒಂದೂರು ಕೋಟಿ ಮೂರು ಶಾಸಕರಿಗೆ ಮೂವತ್ತು ವರ್ಷ ಒಳಗೆ ಮೂವತ್ತು ವರ್ಷ ಇದು ನಮ್ಮ ಕರ್ಮ ನೀವು ಹೇಳಿದಿರಿ ನೀವ್ ಗೆಲ್ಸಿದಿರಿ ಬಟ್ ಆ ನೋವು ಹೇಳ್ಕೊಳ್ಳೋಕ್ಕೆ ನೀಲ್ ಬರುತ್ತೆ ನಮ್ಮ ಪ್ರಸಿದ್ಧಿ ನಾನೊಬ್ಬ ಶಾಸಕನೇ ನಾವು ಮೀಸಲಾತಿ ಮೀಸಲಾತಿ ಕೊಡ್ಲಿಕ್ಕೆ ಈ ಸರ್ಕಾರ ತಾರತ ಮಾಡ್ತಾರೆ ಅದು ಮೀಸಲಾತಿ ಬರ್ಬೇಕಾಯ್ತು ನೀವು ಹೇಳ್ತೀರಿ ನಾನೇ ನಿಲ್ಕೋತೀನಿ ನಾನು ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು ಅಧಿಕಾರ ಇಲ್ಲೋರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದ್ದಾರೆ ಸೊ ಅದರಿಂದ ತಾಳ್ಮೇನ ಬಹುಶಃ ಕೂಡ ಅದು ಬರ್ತದೆ ಈ ತಾಳ್ಮೆನ ಕಳ್ಕೊಳ್ತಕ್ಕಂಥ ವಿಷಯ ಕೂಡ ಹೇಳ್ತೀನಿ ನೀವು ನಾನು ಕೇಳೋದಿದೆ ಆ ಸಮಯ ಬರ್ತದೆ ಅದು ಕೇಳಿದಾಗ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೇಳು ಅಂತ ಹೇಳ್ತೀನಿ ಪ್ರತಿ ಕಟ್ಟಡಕ್ಕೂ ಎರಡು ಲಕ್ಷ ರೂಪಾಯಿ ನಾನು ದಾನ ಕೊಡ್ತೀನಿ ಚಪ್ಪಾಳೆ ಚಪಾಳ ನನ್ನ ನೀವು ಕೆಲಸ ಇರ್ತಕ್ಕಂಥ ಮೇಲೆ ನಿಮ್ಮ ಮೇಲೆ ನಿಮ್ಮಗು ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ ಜೊತೆ ಇರ್ತೀನಿ ಆ ಸೋತಾಗೆ ನಿಮ್ ಜೊತೆ ನಿಮ್ ಗೆದ್ದಾಗಿರಲ್ವಾ ಇದನ್ನ ಅರ್ಥ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತ ಇದೇ ತರ ಒಗ್ಗಟ್ಟು ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಾದ ಖುಷಿ ಪಡ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ ನನ್ನ ಜನಗಳು ಲೇಟ್ ಆಗಿದೆ ಅದಕ್ಕೋಸ್ಕರ ಅವಕಾಶ ಕೊಡೋದಕ್ಕೆ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ನಮಸ್ಕಾರ